ನಿಮ್ಮ ಕ್ವೆಶ್ಚನ್ ನಂಬರ್ 21, ಭಾರತದ ಮೊದಲ ರಕ್ಷಣಾ ಸಚಿವರನ್ನು ಹೆಸರಿಸಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ಬಲದೇವ್ ಸಿಂಗ್ ಚೋಕರ್. ನಿಮ್ಮ ಕ್ವೆಶ್ಚನ್ ನಂಬರ್ 22, ಅಶೋಕ ಚಕ್ರವನ್ನು ಗೆದ್ದ ಮೊದಲ ಮಹಿಳೆ ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೀರ್ಜಾ ಭಾನೋಟ್. ನಿಮ್ಮ ಕ್ವೆಶ್ಚನ್ ನಂಬರ್ 23, ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸುಕುಮಾರ್ ಸೇನ್. ನಿಮ್ಮ ಕ್ವೆಶ್ಚನ್ ನಂಬರ್ 24, ಜ್ಞಾನಪೀಠ ಪ್ರಶಸ್ತಿಯನ್ನು ಮೊದಲು ಪಡೆದವರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿ ಶಂಕರ ಕುರೂಪ್. ನಿಮ್ಮ ಕ್ವೆಶ್ಚನ್ ನಂಬರ್ 25, ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿದೊಡ್ಡ ಡೆಲ್ಟಾ ಆಗಿದೆ? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ ಬ್ರಹ್ಮಪುತ್ರ ಡೆಲ್ಟಾ. ನಿಮ್ಮ ಕ್ವೆಶ್ಚನ್ ನಂಬರ್ 26, ಭಾರತದ ಮೊದಲ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜನರಲ್ ಬಿಪಿನ್ ರಾವತ್. ನಿಮ್ಮ ಕ್ವೆಶ್ಚನ್ ನಂಬರ್ 27, ಸ್ವತಂತ್ರ ಭಾರತದ ಮೊದಲ ಆರೋಗ್ಯ ಸಚಿವರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಕುಮಾರಿ ಅಮೃತ್ ಕೌರ್. ನಿಮ್ಮ ಕ್ವೆಶ್ಚನ್ ನಂಬರ್ 28, ಈ ಕೆಳಗಿನವರಲ್ಲಿ ಯಾರನ್ನು ಭಾರತದ ಮೊದಲ ಲೋಕಪಾಲರಾಗಿ ನೇಮಿಸಲಾಯಿತು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯಾಯಮೂರ್ತಿ ಪಿನಾಕಿ ಚಂದ್ರ ಘೋಷ್. ನಿಮ್ಮ ಕ್ವೆಶ್ಚನ್ ನಂಬರ್ 29, ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಘಕ್ಕೆ ಸೇರಿದ ಮೊದಲ ಭಾರತೀಯ ವಾಹಕ ಯಾವುದು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪೈಸ್ ಜೆಟ್. ನಿಮ್ಮ ಕ್ವೆಶ್ಚನ್ ನಂಬರ್ 30, ಭಾರತದ ರಾಜ್ಯ ಹೈಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲೀಲಾ ಸೇಠ್. ನಿಮ್ಮ ಕ್ವೆಶ್ಚನ್ ನಂಬರ್ 31, ಭಾರತದ ಅತ್ಯಂತ ಹಳೆಯ ಸಂಶೋಧನಾ ರಿಯಾಕ್ಟರ್ ಯಾವುದು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಪ್ಸರಾ. ನಿಮ್ಮ ಕ್ವೆಶ್ಚನ್ ನಂಬರ್ 32, ಭಾರತದ ಮೊದಲ ಮೂರು ತಾರಾಲಯ ಎಲ್ಲಿದೆ?
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳೂರು. ನಿಮ್ಮ ಕ್ವೆಶ್ಚನ್ ನಂಬರ್ 33, ಚಂದ್ರನ ಮೇಲಿನ ಭಾರತದ ಮೊದಲ ಮಿಷನ್ ಚಂದ್ರಯಾನ ವ್ಯವಕಲನ 1 ಅನ್ನು ರಿಂದ ಪ್ರಾರಂಭಿಸಲಾಯಿತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಹರಿಕೋಟ. ನಿಮ್ಮ ಕ್ವೆಶ್ಚನ್ ನಂಬರ್ 34, ಭಾರತದ ಅತ್ಯಂತ ಹಳೆಯ ಕಾರ್ಯಾಚರಣಾ ಸಂಸ್ಕರಣಾಗಾರವು ನಲ್ಲಿದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಿಗ್ಬೋಯ್. ನಿಮ್ಮ ಕ್ವೆಶ್ಚನ್ ನಂಬರ್ 35, ದಕ್ಷಿಣ ಧ್ರುವ ದಂಡಯಾತ್ರೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಪರ್ಣಾ ಕುಮಾರ್. ನಿಮ್ಮ ಕ್ವೆಶ್ಚನ್ ನಂಬರ್ 36, ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯೋದಯ ಮೊದಲು ಕಾಣಿಸಿಕೊಳ್ಳುತ್ತದೆ? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರುಣಾಚಲ ಪ್ರದೇಶ. ನಿಮ್ಮ ಕ್ವೆಶ್ಚನ್ ನಂಬರ್ 37, ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಚಿವರು ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಬುಲ್ ಕಲಾಂ ಆಜಾದ್. ನಿಮ್ಮ ಕ್ವೆಶ್ಚನ್ ನಂಬರ್ 38, ಮೊದಲ ಭೂ ಶೃಂಗಸಭೆ ಎಲ್ಲಿ ನಡೆಯಿತು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಿಯೋ ಡಿ ಜನೈರೋ. ನಿಮ್ಮ ಕ್ವೆಶ್ಚನ್ ನಂಬರ್ 39, ಭಾರತೀಯ ರಾಜ್ಯದ ರಾಜ್ಯಪಾಲರಾದ ಮೊದಲ ಮಹಿಳೆ ಯಾರು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸರೋಜಿನಿ ನಾಯ್ಡು. ನಿಮ್ಮ ಕ್ವೆಶ್ಚನ್ ನಂಬರ್ 40, ಇಂಟರ್ನೆಟ್ನ ಮೊದಲ ಕೆಲಸ ಮಾಡುವ ಮೂಲಮಾದರಿ ಯಾವುದು? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರ್ಪಾನೆಟ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.